ನಮಸ್ಕಾರ ಎಲ್ರಿಗೂ, welcome back to our YouTube channel. ಇದು ಸಂಕ್ರಾಂತಿ ಹಬ್ಬದ ದಿವಸದ ಬೆಳಗ್ಗೆನೇ ಸ್ಟಾರ್ಟ್ ಮಾಡಿದ್ದೆ ವ್ಲಾಗನ್ನು. ಆ್ಯಕ್ಚುಲಿ ಸಂಕ್ರಾಂತಿ ಹಬ್ಬದ ಟೈಮಲ್ಲಿ ತುಂಬ ಹಿಮ ಬೀಳ್ತಾ ಇರುತ್ತೆ, ಚಳಿ ತುಂಬ ಇರುತ್ತೆ. ಹಾಗೆ ನೋಡಿ, ಮಧ್ಯದಲ್ಲಿ ಸನ್ರೈಸು ಎಷ್ಟು ಚೆನ್ನಾಗಿರುತ್ತೆ, ಚಳಿ ಚಳಿಯಾಗಿ. ಹಾಗಾಗಿ ನಾವು ಇವತ್ತು ಬೇಗ ಎದ್ದು ಬೇಗ ಕೆಲಸ ಮಾಡಬೇಕಲ್ವ, ಅಂದರೆ ರಂಗೋಲಿ ಹಾಕಬೇಕು, ಕಲರ್ಸು ಮತ್ತು ಪೂಜೆ ಮಾಡಬೇಕು, ಹಬ್ಬ ಮಾಡಬೇಕು. ಹಾಗಾಗಿ ಟೈಮ್ ಆಗುತ್ತೆ ಅಂತ ಇವತ್ತು ಸ್ವಲ್ಪ ಬೇಗ ಎದ್ದಿದ್ವಿ. ಸನ್ರೈಸ್ ಆಗ್ತಾನೆ ಸ್ಟಾರ್ಟ್ ಆಗಿತ್ತು. ಆಗ ನಾನು ಇದನ್ನು ಕ್ಯಾಪ್ಚರ್ ಮಾಡಿದ್ದು. ಸುತ್ತಲೂ ಹಿಮ, ಮಧ್ಯದಲ್ಲಿ ಸನ್ರೈಸ್ ಸಕ್ಕತ್ತಾಗಿತ್ತು ನೋಡಲಿಕ್ಕೆ. ಹಾಗಾಗಿ ನೋಡಿ, ಇವಾಗ ನಾವು ರಂಗೋಲಿ ಹಾಕಬೇಕಿತ್ತು. ನಮ್ಮ ಕೈಲಿ ಹೊರ್ಗಡೆ ಎಲ್ಲ ಕ್ಲೀನ್ ಮಾಡಿ ಸಗಣಿ ನೀರನ್ನು ಹಾಕಿ ಕೊಡ್ತೀನಿ, ಆಮೇಲೆ ರಂಗೋಲಿ ಹಾಕಿ ಅಂತ ಹೇಳಿದ್ಲು. ಹಾಗಾಗಿ ಮೊದಲು ನಾವು ಟೀ ಕುಡ್ಕೊಳ್ಳೋಣ. ಟೀ ಕುಡಿದ ನಂತರ ನಾವು ರಂಗೋಲಿ ಹಾಕೋಣ. ತುಂಬ ಚಳಿ ಇದೆ ಹೊರಗಡೆ. ಹಾಗಾಗಿ ನೋಡಿ, ನಮ್ಮ ಅಕ್ಕ ಸಗಣಿ ನೀರನ್ನು ಹಾಕಿ ಒಂದು ಕಡೆ ಅವರೆಕಾಯಿ, ಕಡಲೆಕಾಯಿ, ಗೆಣಸು ಎಲ್ಲ ಬೇಯಿಸ್ಬೇಕು ಅಂತ ತೆಗೆದಿಡ್ತಾ ಇದ್ದಾಳೆ. ಮತ್ತು ನಾವು ಒಂದು ಕಡೆ, ನಾನು ಮತ್ತು ನನ್ನ ತಂಗಿ ನಾಗಮಣಿ ಇಬ್ಬರು ನೆಲ ಒರೆಸ್ತಾ ಇದ್ದೀವಿ. ಅಂದರೆ ಪೂರ್ತಿ ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದೀವಿ. ನೋಡಿ, ನಾವು ಒಳಗಡೆ ಎಲ್ಲ ಕ್ಲೀನ್ ಮಾಡಿದಾಯಿತು. ಇವಾಗ ಸಗಣಿ ನೀರು ಹಾಕಿದ್ದಲ್ಲ, ಅದು ಸ್ವಲ್ಪ ಡ್ರೈ ಆಗಿತ್ತು. ಅದರಲ್ಲಿ ಇವಾಗ ನಾವು ರಂಗೋಲಿ ಹಾಕ್ತಾಯಿದ್ದೀವಿ. ನಾವು ಹಾಕೋ ರಂಗೋಲಿ ಹೇಗೆ ಬಂತು ಅಂತ ತಪ್ಪದೆ ತಿಳಿಸಿ. ನೋಡಿ, ನಾನು ಸಿಂಪಲಾಗಿ ಹಾಕ್ತಾಯಿದ್ದೀನಿ. ತುಂಬ ದೊಡ್ಡದಾಗಿ ಹಾಕ್ಕೊಂಡು ಕೂತ್ರೆ ಅಂದರೆ ನಾವೇ ಅಲ್ವಾ ಇದ್ದಿದ್ದು, ಹಾಗಾಗಿ ಸ್ವಲ್ಪ ಸಿಂಪಲ್ ರಂಗೋಲಿನೇ ಹಾಕಿದ್ದು. ಇದನ್ನ ಹಾಕಲಿಕ್ಕೆ 1 ಅವರ್ ಆಯಿತು. ಇಬ್ಬರು ಸೇರಿ ನಾವು ಅಂದರೆ ಕಲರ್ ಹಾಕಲಿಕ್ಕೆ ಸ್ವಲ್ಪ ಹೆಲ್ಪ್ ಮಾಡಲಿಕ್ಕೆ ನಾಗಮಣಿ ಬಂದಳು. ನಾನು ರಂಗೋಲಿ ಪೂರ್ತಿ ಈ ರೀತಿ ಹಾಕಿದ್ದೆ. ಜಸ್ಟ್ ಈ ರೀತಿ ಸಿಂಪಲ್ಲಾಗಿತ್ತು, ನೋಡ್ಲಿಕ್ಕೆ ಚೆನ್ನಾಗಿರುತ್ತೆ ಅಂತ. ಫೈನಲ್ ಲುಕ್ ಹೇಗೆ ಬರುತ್ತೆ ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಆ್ಯಕ್ಚುಲಿ ಇದು 11ರಿಂದ 6 ಆ ರೀತಿ ಚಿಕ್ಕದಾಗಿ ಚೊಕ್ಕದಾಗಿ ಚೆನ್ನಾಗಿ ಕಾಣುತ್ತೆ ಅಂತ ಜಸ್ಟ್ ಒಂದು ಲೋಟಸ್ಸು, ಅದ್ರ ಮೇಲೆ ಪೊಂಗಲ್ ಮಡಕೆ, ಮತ್ತು ಆ ಕಡೆ ಈ ಕಡೆ ದೀಪಗಳು, ಚೆನ್ನಾಗಿದೆ. ಕಬ್ಬು ತುಂಬ ಲುಕ್ಕಾಗಿ ಚೆನ್ನಾಗಿ ಕಾಣುತ್ತೆ ಅಂತ ಈ ರೀತಿ ಸಿಂಪಲಾಗಿ ಹಾಕಿದ್ದೀನಿ. ಚೆನ್ನಾಗಿ ಕಾಣಿಸ್ತಾ ಇತ್ತು ಆ್ಯಕ್ಚುಲಿ. ನೋಡಿ, ಫೈನಲ್ ಲುಕ್ ಸೂಪರಾಗಿತ್ತು. ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ನಾನು ಆ ಕಡೆ ಈ ಕಡೆ ಜಸ್ಟ್ ಸಿಂಪಲಾಗಿ ಪ್ಲೈನ್ ಕಾಣುತ್ತೆ, ಸಿಂಪಲ್ ಕಾಣುತ್ತೆ ಅಂತ ಈ ರೀತಿ ಬಳ್ಳಿ ಥರ ಹಾಕಿದೆ. ಅದೂ ಚೆನ್ನಾಗಿ ಬಂತು ಆ್ಯಕ್ಚುಲಿ. ನೋಡಿ, ಇವಾಗ ರಂಗೋಲಿ ಕಾರ್ಯಕ್ರಮ ಮುಗೀತು. ನೆಕ್ಸ್ಟು ನಾವು ಪೂಜೆ. ನೋಡಿ, ಎಲ್ಲರೂ ಬೇಗ ಬೇಗ ಸ್ನಾನ ಮಾಡಿ ಕೆಲಸಗಳು ಮಾಡಿಬಿಟ್ಟು ಪೂಜೆ ಎಲ್ಲ ರೆಡಿ ಆಯಿತು. ಪೂಜೆ ಎಲ್ಲ ಮುಗಿಸಿ ಪಾಪು ಫುಲ್ಲು ಇಲ್ಲೂ ಊರಲ್ಲೂ ನಾನೇ ಮಾಡಬೇಕು, ನಾನೇ ಮಾಡಬೇಕು. ನೋಡಿ, ಪೂಜೆ ಮಾಡಲಿಕ್ಕೆ ಫುಲ್ಲು ಖುಷಿಯಾಗಿದ್ಲು. ಮನೆ ತುಂಬ ಸ್ವಲ್ಪ ಧೂಪ ಹಾಕೋಣ, ಒಳ್ಳೇದಲ್ವಾ, ಪಾಸಿಟಿವ್ ವೈಬ್ಸ್ ಚೆನ್ನಾಗಿರುತ್ತೆ ಅಂತ ಏನೋ ಧೂಪ ಹಾಕ್ದೆ. ಅದನ್ನು ನಾನು ಹಾಕಬೇಕು ಅಂತ ಇಸ್ಕೊಂಡು ಹಾಕ್ತಿದ್ದಾಳೆ. ಅವಳಿಗೊಂಥರ ಖುಷಿ ಅಲ್ವಾ. ನಾನು ಹೇಗೆ ಹೇಗೆ ತೊಗೊಂಡೋದೆ ರೂಮು ಮತ್ತು ಮೂಲೆ ಮೂಲೆಗೆಲ್ಲ ಅವಳು ತೊಗೊಂಡೋಗ್ತಿದ್ದಾಳೆ, ಒಂಥರ ಖುಷಿ ಅವಳಿಗೆ. ನೆಕ್ಸ್ಟು ಪಾಪು ನಮ್ಮದು ಎಲ್ಲ ಪೂಜೆ ಆದ ತಕ್ಷಣ ಪಾಪ ಆ್ಯಕ್ಚುಲಿ ಪಾಪು ಫುಲ್ಲು ಹೊಟ್ಟೆ ಹಸ್ಕೊಂಡಿದ್ಲು. ಅವಳು ನೋಡಿ ಗೆಣಸು, ಅವರೆಕಾಯಿ, ಕಡಲೆಕಾಯಿ ತಿಂತೀನಿ ಅಂತ ಫಸ್ಟ್ ಅದನ್ನೇ ತಿಂತಿದ್ದಾಳೆ. ಯಾಕೆಂದರೆ ನಾನು ದೇವರಿಗೆ ನೈವೇದ್ಯ ಇಟ್ಟನಲ್ವ, ಅದನ್ನು ನೋಡಿಕೊಂಡು ಅದನ್ನು ಬೇಕು ಅಂತ ಇಷ್ಟಪಟ್ಟು ಅದನ್ನೇ ಕೇಳಿ ತಿಂತಿದ್ದಾಳೆ. ಬರೀ ಹೊಟ್ಟೆಲಿದ್ಲಲ್ವ ಸ್ವಲ್ಪ ಹೊತ್ತು, ಹಾಗಾಗಿ ನಿಧಾನಕ್ಕೆ ಸ್ಲೋಲಿ ತಿಂತಿದ್ದಾಳೆ. ನಾನೇ ಅಸಿಡಿಟಿ ಇರುತ್ತೆ, ಸ್ವಲ್ಪ ನಿಧಾನಕ್ಕೆ ತಿನ್ನಿ ಅಂದೆ. ಹಾಲು ಕುಡ್ಕೊಂಡಿದ್ಲು, ಬಟ್ ನಾನು ಸ್ವಲ್ಪ ನಿಧಾನಕ್ಕೆ ತಿನ್ನು ಅಂತ ಹೇಳಿದೆ. ಇಲ್ಲಿ ನೋಡಿ ಫುಲ್ಲು ನಾಗಮಣಿ ಹೆಚ್ಚಿಕೊಡ್ತಿದ್ದಾಳೆ ನನಗೆ ಏನೇನು ಬೇಕು. ನಾನು ಜಸ್ಟ್ ಒಗ್ಗರಣೆ ಪೊಂಗಲ್ ಮಾಡ್ತಿದ್ದೀನಿ, ಖಾರ ಪೊಂಗಲ್ ಮತ್ತು ಸ್ವೀಟ್ ಪೊಂಗಲ್. ಪಾಪುದೊಂದು ರೌಂಡು ಕಡಲೆಕಾಯಿ ಗೆಣಸು ಮುಗೀತು, ಹ್ಯಾಂಡ್ ವಾಶ್ ಮಾಡಿ ಅಂತ ಬಂದಿದ್ದಾಳೆ. ಇವಾಗ ಇಲ್ಲಿ ನೋಡಿ ಖಾರ ಪೊಂಗಲ್ ಮತ್ತು ಸ್ವೀಟ್ ಪೊಂಗಲ್ ಮುಗೀತು. ಈ ಪಾತ್ರೆ ಆ್ಯಕ್ಚುಲಿ ಇಕ್ಕಳದಲ್ಲಿ ಹಿಡ್ದು ಹಿಡ್ದು ಅದು ನೋಡಿ ಹೇಗೆ ಮಾಡಿದ್ದಾರೆ. ಆ್ಯಕ್ಚುಲಿ ಖಾರ ಮಾಡೋ ಪಾತ್ರೆಯಲ್ಲೇ ಖಾರ ಪೊಂಗಲ್ ಮಾಡಿದೆ. ಮತ್ತು ಸ್ವೀಟ್ ಪೊಂಗಲ್ಲು ನಾರ್ಮಲು ಕುಕ್ಕರಲ್ಲೇ ಎರಡನ್ನಕ್ಕೂ ಸೇರಿ ಬೇಯಿಸ್ಕೊಂಡಿದ್ದೆ ಅಲ್ವಾ, ಹಾಗಾಗಿ ಕುಕ್ಕರಲ್ಲೇ ನಾನು ಮಾಡಿದೆ. ಇವಾಗ ನೋಡಿ ಪೂರ್ತಿ ಹಬ್ಬದ್ದು ವೈಬ್ಸ್ ಎಲ್ಲ ಮುಗೀತು ನಮ್ಮದು. ಅಂದರೆ ಹಬ್ಬ ಪೂಜೆ ಎಲ್ಲನೂ ಎಲ್ಲ ಮುಗೀತು, ಊಟನೂ ಮುಗೀತು. ಮತ್ತು ಲಾಸ್ಟಲ್ಲಿ ನಾವು ದೇವಸ್ಥಾನಕ್ಕೆ ಬಂದ್ವಿ. ದೇವಸ್ಥಾನಕ್ಕೆ ಬಂದು ಸಂಜೆ ಪ್ರಸಾದ ಕೊಟ್ಟರು. ಬುಜ್ಜಿ ನೋಡಿ ಪ್ರಸಾದ ತಿನ್ಕೊಂಡು ಕೂತಿದ್ದಾಳೆ. ಬಟ್ ಬುಜ್ಜಿನ ಹುಡಿಕೊಂಡು ಸೊಳ್ಳೆಗಳೇ ಹುಡ್ಕೊಂಬರುತ್ತೆ. ಹಾಗಾಗಿ ನಾವು ಬೇಗ ಹೊರಟ್ವಿ. ಒಂದು ಸ್ವಲ್ಪ ಫೋಟೋಸ್ ಅದು ಇದು ತೊಗೊಂಡು ಹೊರಟ್ವಿ. ಫ್ರೆಂಡ್ಸ್ ನೋಡಿ, ನಾವು ಫೈನಲಿ ಎಲ್ಲ ಪೂರ್ತಿ ಹಬ್ಬದ ದಿವಸ ಏನೇನಾಯಿತು ಅಂತ ನಾನು ಪುಟ್ಟದಾಗಿ ಕ್ಲಿಪ್ಸನ್ನು ನಾನು ನಿಮ್ಮ ಹತ್ರ ಆ್ಯಡ್ ಮಾಡಿದೆ. ಫುಲ್ಲು ಡೀಟೇಲಾಗಿ ನಾನು ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ಬಟ್ ಇಲ್ಲಿ ನೋಡಿ ಕಲ್ಯಾಣಿ ಹತ್ರ ಪಾಪು ಫುಲ್ಲು ಖುಷಿಯಾಗಿ ಫಿಶ್ ಇದೆ ಅಂತ ಆಟ ಆಡ್ಕೊಂಡು ನಿಂತಿದ್ದಾಳೆ. ಬಟ್ ಕತ್ತಲೆ ಇದ್ದಿದ್ದರಿಂದ ಅಲ್ಲಿ ಏನೂ ಕಾಣಲ್ಲ. ಹೋಗೋಣ ಬುಜ್ಜಿ ಅಂತ ಕರೀತಾನೆ ಇದ್ದೀನಿ, ಬರೋದಕ್ಕೆ ರೆಡಿನೇ ಇಲ್ಲ. ಎಲ್ಲಿ ವಾಟರ್ ಅಂದರೆ ನೀರಿರುತ್ತೆ ಅಲ್ಲಿ ತುಂಬಾ ಇಷ್ಟಪಟ್ಟು ನಿಂತ್ಕೋತಾಳೆ ನೋಡಿಕೊಂಡು, ಅಮ್ಮ ವಾಟರ್ ವಾಟರ್ ಅಂದ್ಕೊಂಡು. ಹಾಗಾಗಿ ನಾನು ಹೋಗಲಿ ಪರವಾಗಿಲ್ಲ ಅಂತ ಸ್ವಲ್ಪ ಹೊತ್ತು ನಿಲ್ಲಿಸಿದೆ. ಬಟ್ ಮನೆ ಹತ್ರ ಹೋಗಲಿಕ್ಕೆ ತುಂಬ ಲೇಟಾದರೆ ಕಷ್ಟ, ಹೋಗೋಕ್ಕೆ ರೋಡಲ್ಲಿ ಭಯ ಅಂತ ಬೇಗ ಕರ್ಕೊಂಡು ಹೊರಟ್ವಿ. ಫೈನಲಿ ನಾವು ಬ್ಯಾಕ್ ಸೈಡ್, ದೇವಸ್ಥಾನದ ಬ್ಯಾಕ್ ಸೈಡ್ ಬಂದು ಬ್ಯಾಕ್ಗ್ರೌಂಡ್ ಎಲ್ಲ ಚೆನ್ನಾಗಿದೆ ಗ್ರೀನಿಶ್ ಅಂತ ಕೆಲವೊಂದು ಫೋಟೋಸ್ ಕ್ಯಾಪ್ಚರ್ ಮಾಡಿಕೊಂಡು ಪಾಪುದು, ನಂದು, ನಾಗಮಣಿದು ಎಲ್ಲರದು ಫೈನಲಿ ಹೊರಟ್ವಿ ಮನೆ ಕಡೆ. ನಿಮಗೆ ಈ ನಮ್ಮ ಈ ಪುಟ್ಟ ವ್ಲಾಗ್ ಸಂಕ್ರಾಂತಿ ಹಬ್ಬದ ದಿವಸದ ವ್ಲಾಗ್ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್, ತಪ್ಪದೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Take care, bye.